ಎಲ್ಲರಿಗೂ ತುಂಬ ಖುಷಿ ಆಯಿತು. ಅಂದರೆ ಆ ಸೆಲೆಬ್ರೇಷನ್ ಇದನ್ನೆಲ್ಲ ಅರೇಂಜ್ ಮಾಡಿದ್ರು. ಅವರಿಗೆ ಆ್ಯಕ್ಚುಲಿ ಅವತ್ತಿನ ದಿವಸ ನಾನು ಬರ್ತೀನಿ ಅನ್ನೋದು ಸರ್ಪ್ರೈಸಿಂಗು, ಗೊತ್ತಿರಲಿಲ್ಲ. They also expected me to be in finale. ಅಂದರೆ ಫಿನಾಲೆಗೆ ರೆಡಿ ಮಾಡ್ಕೋತಿದ್ರು, ಕಾಸ್ಟ್ಯೂಮಿಂದ ಹಿಡಿದು ಎಲ್ಲ ರೆಡಿ ಆಗ್ತಿತ್ತು. ಇಲ್ಲಿ ಸರ್ಪ್ರೈಸಿಂಗ್ಲಿ ಬೇರೆ ಏನೋ ಆಯಿತು. That's fine, again they accepted it. ಅದು ತುಂಬ ಕಡಿಮೆ ಟೈಮಲ್ಲಿ, ಹಾಫ್ ಡೇ ಟೈಮ್ ಏನೋ ಇತ್ತು, ಅದನ್ನೆಲ್ಲ ಅರೇಂಜ್ ಮಾಡಿ ಒಂದಷ್ಟು ಜನ ಮೈಸೂರಿಂದ ಎಲ್ಲ ಬಂದಿದ್ರು. ಆ, ಎಲ್ಲರೂ ಬಂದು ನಿಜವಾಗ್ಲೂ ವಾರ್ಮ್ welcome ಮಾಡಿದ್ರು ನನಗೆ. Again, that is a memorable one. ಅಂದರೆ ಅಲ್ಲಿಂದ ಇಲ್ಲಿಗೆ ಸುಮ್ಮನೆ ಪ್ಲೇನ್ ಬಂದ್ಬಿಟ್ಟಿದ್ದಿದ್ರು ನನಗೆ ಮನೆ ಅಲ್ಲಿಂದ ಮಿಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಿದ್ನೇನೋ. ಇಲ್ಲಿ ಒಂದು ಸ್ಪೆಷಲ್ ಮೂಮೆಂಟ್ನ ಕ್ರಿಯೇಟ್ ಮಾಡಿದ್ರು. ಅದೆಲ್ಲ ತುಂಬ ಖುಷಿ ಆಯ್ತು. ನನ್ನ ಮಕ್ಕಳನ್ನ ನೋಡಿದೆ ನಾಲ್ಕೂವರೆ ತಿಂಗಳು, ನಾಲ್ಕು ತಿಂಗಳಾದಮೇಲೆ, ಮೂರು ಮುಕ್ಕಾಲು ತಿಂಗಳಾದಮೇಲೆ. ಅದು ತುಂಬ ಖುಷಿ ಆಯಿತು. ಅವರೆಲ್ಲರನ್ನೂ ನೋಡಿದ ಖುಷಿ ಆಯಿತು. ಆ್ಯಂಡ್ welcome ಮಾಡೋದಕ್ಕೆ ಅಷ್ಟು ದೂರದಿಂದ ಟೈಮ್ ಕೊಟ್ಟು ಬರ್ತಾರಲ್ಲ, ಅದು ಖುಷಿ ಆಗುತ್ತೆ. ಆ್ಯಂಡ್ ಅವ್ರು ತಂದಂಥ ಕೇಕ್ಗಳ ಮೇಲೆಲ್ಲ ಚಾಂಪ್ ಅಂತ ಬರೀತಾರೆ, ಸ್ಟಾರ್ ಅಂತ ಬರೀತಾರೆ. ಅದೆಲ್ಲ ತುಂಬ ಖುಷಿ ಆಗುತ್ತೆ. <laughs>